Hi, hello, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Divya Uruduga. Bigg Boss season ten ಸಿಕ್ಕಾಪಟ್ಟೆ ಇಂಟೆನ್ಸ್ ಆಗಿದೆ ಆ್ಯಂಡ್ ಎಲ್ಲ ಕಂಟೆಸ್ಟೆಂಟ್ಸ್ ಅವ್ರವ್ರ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾ ಇದ್ದಾರೆ. ನಾನಿವಾಗ ಮಾತಾಡ್ತಾ ಇರೋ ಕಂಟೆಸ್ಟೆಂಟ್ ಟಾಸ್ಕ್ ವಿಷಯದಲ್ಲಾಗಿರ್ಬೋದು, ಕನೆಕ್ಷನ್ ವಿಷಯದಲ್ಲಾಗಿರ್ಬೋದು ಮನೆಯವ್ರ ಜೊತೆ, and most number of promo cuts ವಿಷಯದಲ್ಲಾಗಿರ್ಬೋದು, opinions ಕೊಡೋದ್ರ ಬಗ್ಗೆ ಆಗಿರ್ಬೋದು, ಡೆಸಿಷನ್ ಮೇಕಿಂಗ್ ಬಗ್ಗೆ ಆಗಿರ್ಬೋದು, I think Vinay is the best ಇದೆಲ್ಲ ವಿಷಯದಲ್ಲೂ. ಅವರು ಸೀಸನ್ಗೆ the most contribute ಮಾಡಿರೋದ್ರಲ್ಲಿ ನಂಬರ್ ಒನ್ ಬರ್ತಾರೆ ಅಂತ ನನ್ಗನ್ಸುತ್ತೆ. ಅವ್ರ ಬಗ್ಗೆ ನನಗೆ ತುಂಬಾ ಇಷ್ಟ ಆಗುವಂಥ ವಿಷಯ ಏನಂದ್ರೆ ಅವರ ನೇರ ನುಡಿ. ಯಾರಿಗೂ ಹೊರಲ್ಲ, ರಪ್ಪ ರಪ್ಪ ಅಂತ ಪಟ ಪಟ ಮುಖದ ಮೇಲೆ ಹೇಳ್ತಾರೆ. ಹಿಂದೊಂದು ಮಾತಾಡೋದು, ಮುಂದೊಂದು ಮಾತಾಡೋದು, ಆ ಥರ ಬುದ್ಧಿ ಇಲ್ಲ. ಆ್ಯಂಡ್ ಅವ್ರ ಕಂಬ್ಯಾಕ್ಗಳಿಗೆ ವಾಪಸ್ ಏನು ಮಾತಾಡೋಕ್ಕೆ ಆಗಲ್ಲ. ಆ್ಯಂಡ್ ಅವರಲ್ಲಿ ಅಗ್ರೆಸಿವ್ ವಿನಯ್ನ ಎಲ್ಲರೂ ನೋಡಿದ್ದಾರೆ, ಬಟ್ ಒಬ್ಬ ಕ್ಯೂಟ್ ಲಿಟಲ್ ಕೈಂಡ್ ವಿನಯ್ ಇದ್ದಾರೆ. ಅದನ್ನ ಅದು ನನಗೆ ಆ ಆ ಪೋರ್ಷನ್ ಆಫ್ ವಿನಯ್ ನನಗೆ ತುಂಬಾ ಇಷ್ಟ ಆಗೋದು. ಯಾಕಂದ್ರೆ ಅವರು ಯಾರಾದ್ರೂ ಯಾರೇ ಆಗಿರ್ಲಿ, ಏನಾದ್ರು ಸ್ವಲ್ಪ ಟ್ರಬಲ್ ಅಲ್ಲಿ ಇದ್ದಾರೆ ಅಥವಾ ಲೋ ಇದ್ದಾರೆ ಅಂದ್ರೆ, ಅವರು ಎನಿಮಿ ಆಗಿದ್ರು he doesn't care. ಅವ್ರನ್ನ ಹೋಗ್ಬಿಟ್ಟು ಕನ್ಸೋಲ್ ಮಾಡೋ ವಿಷಯದಲ್ಲಾಗಿರ್ಬೋದು, ಅದೆಲ್ಲ ವಿನಯ್ ಗೌಡ ಅವ್ರದ್ದು, that side of Vinay Gowda ನನಗೆ ತುಂಬಾ ಇಷ್ಟ ಆಗ್ತಾರೆ. ಆಮೇಲೆ ಇನ್ನೂ ಒಂದು ಏನಂದ್ರೆ, ಮನೇಲಿ ವಿನ್ ಆಗೋ ವಿಷಯಕ್ಕೆ ಅಥವಾ ಗೇಮ್ ಇಂಪ್ರೂವ್ ಮಾಡ್ಕೊಳ್ಳೋ ವಿಷಯಕ್ಕಾಗಿ ಸುಮಾರು ಗ್ರೂಪ್ಸ್ಗಳಾಗಿರುತ್ತೆ. ಆ್ಯಂಡ್ ಎಷ್ಟೊಂದು ಜನ ಬೇರೆ ಗ್ರೂಪ್ ಹೋಗೋದು, ಫ್ರೆಂಡ್ಶಿಪ್ ಕಟ್ ಮಾಡೋದು, ಕನೆಕ್ಷನ್ ಕಟ್ ಮಾಡೋದು, ಈ ಥರದ್ದು ಎಷ್ಟೊಂದೆಲ್ಲ ನಡೆಯುತ್ತೆ. But I think Vinay Gowda is a only contestant ಇಲ್ಲಿ ತನಕ ಅವ್ರದ್ದೇ ಗ್ರೂಪಲ್ಲಿ ಇದ್ದಾರೆ. ಆ್ಯಂಡ್ ಪ್ರತಿಯೊಬ್ಬರು ಅವ್ರ ಗ್ರೂಪಿಗೆ ಬಂದು ಹೋಗಿ ಮಾಡ್ತಾ ಇದ್ದಾರೆ ಬಿಟ್ರೆ ವಿನಯ್ ಯಾವತ್ತೂ ಹೋಗಿಲ್ಲ. ಆ್ಯಂಡ್ ವಿನಯ್ ಯಾರನ್ನ ನನ್ನವರು ಅಂತ ಅನ್ಕೊಂಡಿದ್ರು ಅವರನ್ನ ಟ್ರೆಷರ್ ಮಾಡ್ತಾ ಇದ್ದಾರೆ ಇವತ್ತಿಗೂ ಕೂಡ. I think that's the best quality of Vinay. Suppose ವ್ಯಕ್ತಿತ್ವಕ್ಕೆ ನಾವೇನಾದ್ರು ಬೆಲೆ ಕೊಡ್ತೀವಿ ಅಂದರೆ, I think this is the best ವ್ಯಕ್ತಿತ್ವ. ಯಾಕಂದರೆ ಹೊರಗಡೆ ಜಗತ್ತಲ್ಲಿ ನಾವು ನಮ್ಮವರು ಅಂದ್ಕೊಂಡವ್ರನ್ನ ಯಾವತ್ತೂ ಬಿಡಲ್ಲ, ಕೊನೆ ತನಕ ಇರ್ತೀವಿ. ಸೊ I think Vinay ಇಲ್ಲಿ ತನಕ ಬಂದು ಎಲ್ಲ ರೀತಿಯಲ್ಲೂ ಪ್ರತಿಯೊಂದು ಕ್ಷಣನೂ ಜೀವಿಸಿದ್ದಾರೆ. ಅವ್ರು ಹಂಡ್ರೆಡ್ ಪರ್ಸೆಂಟ್ ಅವ್ರು ಕೊಟ್ಟಿದ್ದಾರೆ, ಬೆಸ್ಟಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಸೊ ವೋಟಿಂಗ್ ಲೈನ್ಸ್ ಓಪನ್ ಇದೆ, ವಿನಯ್ ಗೌಡಗೆ ವೋಟ್ ಮಾಡಿ. ಆ ಥರ ಒಂದು ವ್ಯಕ್ತಿತ್ವ ನಿಜವಾಗ್ಲೂ ಗೆಲ್ಲಬೇಕು. ನನಗೆ ವಿನಯ್ ವಿನ್ ಆಗಿ ಬಂದರೆ ತುಂಬ ಖುಷಿ ಆಗುತ್ತೆ. All best Vinay.